ಅಂದೆ ಅಕುಲ್ಪುರ ಏರು ದಾಯ ಪಾತ್ಯರು
ನಿಕ್ಕದ ಮಂಡ ಮಸಿ ಪಾದಲ್ಲರ.
ಏರು ದಾಯ ಪಾತ್ಯರು
ನಿಕ್ಕದ ಮಂಡ ಮಸಿ ಪಾದಲ್ಲರ.
ಅಂಚ ಸರ್, ಪ್ರಶ್ನೆ ಹಾಕಿ ಕೇಳಿ. ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಗೃಹ ಸಚಿವರು ಆ, ಮಂಗಳೂರಿಗೆ ಬಂದು ಆ, ಹಿಂಸೆ ತಡೆಗೆ ವಿಶೇಷವಾದಂತಹ ಪೊಲೀಸ್ ಕಾರ್ಯಪಡೆ ಇರಬಹುದು, ಆಂಟಿ ಕಮ್ಯುನಲ್ ಫೋರ್ಸ್, ಈ ರೀತಿಯ ಬೇರೆ ಬೇರೆ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಮತ್ತು ಈ ಕಮ್ಯುನಲ್ ಗಲಾಟೆಗಳು ಆಗುವಂತ ದೃಷ್ಟಿಯಲ್ಲಿ ಆ, ಒಂದು ಅಂದೆ ಅಕುಲ್ಪುರ ಏರು ದಾಯ ಪಾತ್ಯರು
ನಿಕ್ಕದ ಮಂಡ ಮಸಿ ಪಾದಲ್ಲರ.
ಏರು ದಾಯ ಪಾತ್ಯರು
ನಿಕ್ಕದ ಮಂಡ ಮಸಿ ಪಾದಲ್ಲರ.
ಅಂಚ ಸರ್, ಪ್ರಶ್ನೆ ಹಾಕಿ ಕೇಳಿ. ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಗೃಹ ಸಚಿವರು ಆ, ಮಂಗಳೂರಿಗೆ ಬಂದು ಆ,